ಅವರು ದಸ್ತಗಿರಿ ಆಗಿದ್ದೇನೆ ಈ ಹಾಸಿಗೆಯ ಮುಸುಕಿನಲ್ಲಿ. ನೋಡ್ರಿ ಎಂತ ಭಾಷೆ. ಹೆಣ್ಣು ದಸ್ತಗಿರಿ ಆಗಿದ್ದೇನೆ ಈ ಹಾಸಿಗೆಯ ಮುಸುಕಿನಲ್ಲಿ, ಕೇವಲ ಹಾಸಿಗೆಯಾಗಿ ನನ್ನನ್ನ ಮೀಸಲಿಟ್ಟಿದ್ದಾರೆ ಅನ್ನುವಂತಹ ಒಂದು ಮಾತನ್ನ ಅವರು ಹೇಳ್ತಾ ಇದ್ದಾರೆ. ಹೇಮಾ ಸುನಳ್ಳಿ ಅವರು ಭವ್ಯ ಪ್ರೇಮದ ಜೋಡಿಗಳ ಕಥೆಗಳನ್ನು ಹೇಳ್ತಾ ಸಾಗರದಷ್ಟು ವಿಶಾಲವಾದ ಪ್ರೇಮ ಮತ್ತು ವಿಶ್ವಾಸ ಇವೆರಡು ದಂಪತಿಗಳ ಬೇಕಾದಂಥ ಮಾತನ್ನು ಹೇಳಿದರೆ, ಪ್ರಕಾಶ್ ನರಗುಂದವರು ಸಮಯ ಸಾಧಕರಂತಿರುವ ಗುಳ್ಳ ನರಿಗಳು ನಮ್ಮ ನಾಡಿನಲ್ಲಿದ್ದಾರೆ, ಹುಷಾರ್ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ನದೀಮ್ ಸಂಧಿ ಹೇಳ್ತಾ ಬಹಳ ಒಳ್ಳೆ ಮಾತನ್ನ ನದೀಮ್ ಸಂಧಿಯವರು ಹೇಳ್ತಾ ಇದ್ದಾರೆ. ಜಾತಿ ಪ್ರೇಮ ನಿಮಗಲ್ಲ ಮನುಜರಿಗೆ ಬಿಟ್ಟು ಬಿಡಿ. ಜಾತಿ ಪ್ರೇಮ ಅನ್ನುವುದು ನಾಯಿಗಳೇ ನೀವು ಹೇಳಬಾರ್ದು, ಅದು ಯಾರಿಗೆ ಸಲ್ಲದ್ದು? ಮನುಜರಿಗೆ. ಅಂದರೆ ನಾಯಿಗಿಂತ ಕಡೆ ನಾವು ಅನ್ನೋ ಮಾತನ್ನ ನದೀಮ್ ಸಂಧಿಯವರು ತಮ್ಮ ಕವಿತೆಯಲ್ಲಿ ಹೇಳ್ತಿದ್ದಾರೆ. ಆಮೇಲೆ ಅನ್ನಪೂರ್ಣ ಹಿರೇಮಠ ಅವರು ಜಗವನ್ನೇ ಬುಗುರಿ ಮಾಡಿ ತಿರುಗಿಸುತ್ತಿವೆ, ಇಡೀ ಜಗತ್ತನ್ನೇ ಬುಗುರಿ ಮಾಡುವಂತ ಜನ ಈ ಜಗತ್ತಿನಲ್ಲಿದ್ದಾರೆ ಅನ್ನುವಂಥದ್ದನ್ನ ಮಮತಾ ಶಂಕರ್ ಅವರು ಬೆಳಕು ಕತ್ತಲೆಗೆ ಕರೆಯುತ್ತಿತ್ತು, ಬೆಳಕು ಕತ್ತಲೆಗೆ ಕರೆಯುತ್ತಿತ್ತು, ಬೆಳಕಿಗೆ ಕತ್ತಲನ್ನು ಹಿಡಿದುಕೊಳ್ಳಲಿಲ್ಲ, ಬೆಳಕು ಕತ್ತಲನ್ನು ಹಿಡಿದುಕೊಳ್ಳಲಿಲ್ಲ, ಇವೆರಡು ಕೂಡಲಾರದು ಅನ್ನುವಂಥನ್ನ ಬಹಳ ಚಂದಾಗಿ ಹೇಳಿದ್ರು. ಹಾಗಾಗಿ ಗುರುಸಿದ್ದಯ್ಯ ಹಿರೇಮಠ ಅವರು ನಮ್ಮ ಡಾಕ್ಟರ್ ರಾಜಶೇಖರ್ ಬಗ್ಗೆ ಹೇಳಿದ್ರು. ಒಂದೇ ಒಂದು ಮಾತು ಸಾಕು ಅವ್ರಿಗೆ, ರಾಜಶೇಖರ್ ಅವರಿಗೆ ಅಂತ ಮಾತನ್ನ ಗುರುಸಿದ್ದಯ್ಯ ಹಿರೇಮಠರು ಹೇಳ್ತಾರೆ. ಕನ್ನಡ ಕೇಂದ್ರ ಸ್ಥಾಪಕರು, ಕನ್ನಡ ಕೇಂದ್ರ ಸ್ಥಾಪಕರು, ಇದು ಒಂದೇ ಒಂದು ವಿಶೇಷಣೆ ನಮ್ಮ ರಾಜಶೇಖರ್ ಸಾಕು ಸರ್ಗೆ ಸಾಕು. ಇದಕ್ಕಿಂತ ದೊಡ್ಡದಾದಂಥ ಪ್ರಶಸ್ತಿ ಆದರೂ ಕೂಡ ಇಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಅದೇ ರೀತಿ ಆಶಯ ಮುಖನಮರಡಿಯವರು ಸಿಡಿದು ಬಂದ ಗುಂಡಿಗೆ ಎದೆ ಒಡ್ಡಿದ ವೀರರಿಗೆ ವಂದನೆ. ವಂದನೆ ಯಾರಿಗೆ ಸಲ್ಲಿಸಬೇಕು ಅಂತಂದ್ರೆ ಗಡಿಯಲ್ಲಿ ನಮ್ಮನ್ನು ಕಾಯುತ್ತಿರುವಂತಹ ವೀರರಿಗೆ ನಾವು ವಂದನೆ ಸಲ್ಲಿಸಬೇಕು, ಅಂದಾಗ ನಾವು ಆರಾಮಾಗಿದ್ದೇವೆ ಅನ್ನುವಂಥ ಮಾತನ್ನ ಹೇಳ್ತಾ ಇದ್ದಾರೆ. ಮಧುಕರ ಗುಂಡಿನಟ್ಟಿ ಅವರು ಬಹಳ ಚಂದ ಕವಿತೆಯನ್ನು ಓದ್ತಾ ಇದ್ದಾರೆ. ಸೈಕಲ್ ಕಲಿಸಿದ ಅಪ್ಪ ಕಾಣಲೇ ಇಲ್ಲ. ಒಂದೇ ಒಂದೇ ಮಾತು ಹೇಳ್ಬಿಡ್ತೇನೆ. ನಮ್ಮನ್ನು ಉದ್ಧರಿಸಿ ನಮಗೆ ಸಂಸ್ಕಾರ ಕೊಟ್ಟು ಸಂಸ್ಕೃತಿ ಕೊಟ್ಟು ಕಳಿಸಿದಂತ ಅಪ್ಪನನ್ನ, ನನ್ನ ಸೈಕಲ್ ಕ್ಯಾರಿಯರ್ ಹಿಡಿದಂತ ಅಪ್ಪನನ್ನ ನಾನು ಮರಳಿ ನೋಡಲೇ ಇಲ್ಲ, ಅಪ್ಪ ಕಾಣಲೇ ಇಲ್ಲ. ಅಪ್ಪನನ್ನ ತಿರಸ್ಕಾರ ಮಾಡುವಂತ I T B T ತಂದೆ ತಾಯಿ ಮಕ್ಕಳಿದಾವಲ್ಲ, ಅಂತಹ ಒಂದು ಉದಾಹರಣೆ ಅಪ್ಪ ನನಗೆ ಕಾಣಲೇ ಇಲ್ಲ ಅನ್ನುವಂತಹ ಕವಿತೆಯನ್ನ ಅವರು ಹೇಳ್ತಾ ಇದ್ದಾರೆ. ಆಮೇಲೆ ಇಂದಿರಾ ಮೋಟೆಬೆನ್ನೂರವರು ಬಹಳ ಒಳ್ಳೆಯ ಮಾತನ್ನು ಹೇಳ್ತಾರೆ. ಬಜಾರದಲ್ಲಿ ಬಿಕರಿಯಾಗುವ ದೇಹಗಳು ಭಾವಗಳಲ್ಲ. ಹೆಣ್ಣಿನ ರೋದನ, ಹೆಣ್ಣಿನ ಸ್ಥಿತಿಗತಿಗಳನ್ನು ಕುರಿತು ಹೇಳ್ಬೇಕಾದ್ರೆ ಬಿಕಾರಿಯಲ್ಲಿ, ಆ ಬಜಾರದಲ್ಲಿ ಬಿಕರಿಯಾಗುವರು ದೇಹಗಳ ಮಾತ್ರ, ಭಾವಗಳಲ್ಲ, ಪ್ರೇಮ ಅಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಬಸವರಾಜ್ ಗಾರ್ಗಿಯವರು ನೀನು ಧ್ಯಾನಿಸುತ್ತಾನೇ ಕುಳಿತೆ. ಮಾಡೋರೆಲ್ಲ ಮಾಡ್ಕೋತಾನೆ ಹೋದ್ರು. ಗಾಂಧೀಜಿ, ನಿನ್ನ ಧ್ಯಾನದಲ್ಲೇ ನೀ ಇದ್ದೆ, ನಮ್ಮ ಕಡೆಗೆ ಧ್ಯಾನ ಕೊಡಲಿಲ್ಲ ಅಂತ. ನೀನು ಧ್ಯಾನಿಸಿದೆ, ಆದರೆ ಇಲ್ಲಿನ ನಾಗರಿಕರು ಏನು ಮಾಡ್ತಾರೆ ಅನ್ನೋದನ್ನ ನೋಡಲಿಲ್ಲ. ನಿನ್ನ ಧ್ಯಾನದಲ್ಲಿ ನಿದ್ದೆ, ನಾವೆಲ್ಲ ಮಾಡುತ್ತಾನೇ ನಡೆದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿದರು. ಇಷ್ಟೆಲ್ಲ ಆದ ಮೇಲೆ ಕೊನೆಗೆ ಹೇಳುವುದು ಏನೂ ಇಲ್ಲ.